ಬೆಂಡಿ ಗಿಡ ರೀ, ನಮ್ಮ ಹೊಲದಾಗೆ ಬೆಳೆದಂತ ದೇಶಿ ಜವಾರಿ ಬೆಂಡಿ ಗಿಡ ಹಾಕ್ತಿವ್ರಿ.
ಹಾ ರೀ. ಹ್ಮ್ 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 ಹ್ಮ್.
ಯಾಕಂದ್ರೆ ಬೆಂಡಿ ಗಿಡದಿಂದ ಎಲ್ಲಾನು ಹೊಲಸ ಹೊರಗ್ ಮಾಡ್ತಾರ್ರಿ.
ಅಂದ್ರೆ ಇದನ್ನ ಕುಟ್ಟಿ ಹಾಕ್ತಾರೇನ್ ಸರ್?
ಕುಟ್ಟಿ ಹಾಕಿ ನಾವು ಜಜ್ಜಿ ತಿಕ್ಕಿ ಇದ್ರ ಲಾಳೆ ಹಾಕ್ತಿವ್ರಿ ಒಳಗಡೆ.
ಓಹೋ!
ನೋಡ್ರಿ, ನಾವು ಸ್ಟೀಲ್ ಪಟ್ಟಿ ಅದ್ರ ಇದು.
ಇದ್ರ ಅಂದ್ರೆ ಈಗ ಹಾ ರೀ.
ಇಲ್ಲಿ ಯಾವುದೇ ರೀತಿ ಪ್ಲಾಸ್ಟಿಕ್ ಹಾಕಿಲ್ಲ ನಾವು.
ಹಾ ಹಾ ಹಾ.
ಎಲ್ಲಾರು ಪ್ಲಾಸ್ಟಿಕ್ ದಾಗ ಹಾಕಿ ಬೆಲ್ಲವನ್ನು ಕೊಡ್ತಾರ ಇಲ್ಲಿ.
ಸಾವಯವ ಬೆಲ್ಲ ಅಂತಾರ.
ಸಾವಯವ ಬೆಲ್ಲ ಅಂತ ಹೇಳ್ತಾರ್ರಿ. ಇಲ್ಲಿ ನೋಡ್ಬೋದು ನಾವು ಸ್ಟೀಲ್ ಪಟ್ಟಿ ಯೂಸ್ ಮಾಡೀವಿ ಎಲ್ಲಾ ಕಡೆ.
ಹಾ ರೀ. ಯಾವುದೇ ರೀತಿ ಹಾ.
ನಾವು ಇಲ್ಲಿ ಎಲ್ಲಾ ಸಂಪೂರ್ಣವಾಗಿ ಸೆಗಣಿಲೆ, ಗೋವಿನ ಸೆಗಣಿದಿಂದ ನಾವು ಸಾರಿಸಿದೇವ್ರಿ.
ಹ್ಮ್ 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 ಹ್ಮ್.
ಸಾರಿಸಿ ಸಂಪೂರ್ಣ ಸ್ವಚ್ಛಾಗಿ ಸಾರಿಸಿ ಕ್ಲೀನ್. ಇಲ್ಲಿ ಯಾವುದೇ ರೀತಿಯಾಗಿ ಯಾರಿಗೂ ಚಪ್ಪಲ್ ಅಲೌಡ್ ಇಲ್ರಿ ಒಳಗಡೆ, ಇಲ್ಲಿ ಬಿಡುದಿಲ್ಲ.
ಹ್ಮ್ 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 ಹ್ಮ್.
ಸ್ವಚ್ಛತೆ ಮ್ಯಾಗ ಗಮನ ಕೊಟ್ಟಿವ್ರಿ ನಾವು ಮೊದಲ್ರಿ.
ಹ್ಮ್ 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 ಹ್ಮ್.
ಮತ್ ವಿಶೇಷ
ರೈತ ಬಾಂಧವರಿಗೆ ನಮಸ್ಕಾರ. ನಾನ್ ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ ನಾವು ವಿಜಯಪುರ ಜಿಲ್ಲೆಯ ಅಲ್ಮೇಲ್ನಲ್ಲಿದ್ದೀವಿ. ಇಲ್ಲಿ ವಿಶೇಷವಾಗಿ ಸಾವಯವದಲ್ಲಿ ಕಬ್ಬನ್ನ ಬೆಳೆದು ಅದರಿಂದ ಉತ್ತಮವಾದಂತ ಬೆಲ್ಲನ ತಯಾರು ಮಾಡ್ತಾ ಇದ್ದಾರೆ ಅಂತ ವಿಶೇಷವಾದಂತ ರೈತರ ಹತ್ರ ಬಂದಿದ್ದೀವಿ. ನಮಸ್ಕಾರ ಸರ್.
ನಮಸ್ಕಾರ ರೀ.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನಾನು ವಿಜಯಪುರ ಜಿಲ್ಲೆ ರೀ, ಸಿಂದಗಿ ತಾಲೂಕು ಅಂತೇಳಿ ಆಲ್ಮೇಲ್ನು ತಾಲೂಕು ಇದೆ ರೀ. ಸುನೀಲ್ ಈಶ್ವರ್ ನಾರಾಯಣಕರ್ ಅಂತೇಳಿ ನನ್ನ ಹೆಸರು ಇದೆ ರೀ.
ಹ್ಮ್ ಹ್ಮ್ ಹ್ಮ್. ಸರ್, ಎಷ್ಟು ವರ್ಷದಿಂದ savayava krushi ಮಾಡ್ತಾ ಇದ್ದೀರಿ?
ಸುಮಾರು ಈಗ 18 ವರ್ಷ ಐತ್ರಿ ನಾನು ಈ ಕೃಷಿ ಮಾಡ್ತಾ ಇದ್ದೀನಿ.
18 ವರ್ಷದಿಂದ ಸಾವಯವ ಕೃಷಿನೇ ಮಾಡ್ತಾ ಇದ್ದೀರಿ.
ಹೌದು ಹೌದ್ರಿ.
ಕಬ್ಬನ್ನ ಯಾವ ತರ ಬೆಳೆಸ್ತೀರಿ ಸರ್ ನೀವು?
ನಾವು ಈಗ ನೋಡ್ರಿ, ಗೋಕೃಪಾಮೃತ ಹಾಕಿ ಆಕಳ ಸಗಣಿಯನ್ನು ಹಾಕಿ ತಯಾರು ಮಾಡಿ ಗೋಕೃಪಾಮೃತ ನೀರಿನಲ್ಲಿ ಬಿಡ್ತೀವಿ, ಡ್ರಿಪ್ ನಲ್ಲಿ ಬಿಟ್ಟು ಅದಕ್ಕೆ ಸ್ಪೆಷಲಿ ಗೋಕೃಪಾಮೃತ ಅಂತ ಪ್ಲಾಟ್ ತಯಾರು ಮಾಡಿ ಇವತ್ತು ಬೆಲ್ಲವನ್ನು ತಯಾರು ಮಾಡ್ತಾ ಇದೀವಿ.
ಓಹೋ ಹೋ ಹೋ. ಆಕಳ ಸಗಣಿ, ಗೋಕೃಪಾಮೃತ ಇವೆರಡನ್ನೇ ಬಿಟ್ಟು ಬೆಳೆಸ್ತೀರಿ ಸರ್?
ಹಾ ಹಾ ಅಷ್ಟೇ ಬಳಸ್ತೀವಿ.
ಹ್ಮ್ ಹ್ಮ್. ಯಾವ ವೆರೈಟಿ ಕಬ್ಬನ್ನ ಬೆಳೆಸ್ತೀರಿ ಸರ್ ಬೆಲ್ಲಕ್ಕಾಗಿ?
ನಾವು ವಿಶೇಷವಾಗಿ 86 032 ಅದು ಚಲೋ ಒಳ್ಳೆಯ ಬೆಲ್ಲ ಹೊಂಡಂತ ಅಂತ ನಾ ಹೇಳ್ತೇನೆ ರೀ.
ಹ್ಮ್ ಹ್ಮ್. ಅದು ಕನ್ನಡದಾಗ ಎಷ್ಟು ಏನಂತಾರ್ರಿ?
ಈಗ 80 032 ರೀ. ಹಾ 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 ಒಳ್ಳೆ ಉತ್ತಮ ಅಂತೇಳಿ.
80-032 ಅದು ಬೆಲ್ಲಕ್ಕೆ ಉತ್ತಮ ತಳಿ ರೀ. ಹ್ಮ್ ಹ್ಮ್ ಹ್ಮ್. ಇಳುವರಿನೂ ಚಲೋ ಬರ್ತದ್ರಿ.
ಇಳುವರಿ ಚಲೋ ಅಂದ್ರೆ ಏನ್ರಿ, ಬೆಲ್ಲ ಚಲೋ ಹೊಂಟದ ಅದ್ರದ್ದು.
ಓಹೋ ಹೋ ಹೋ ಹೋ.
ಹ್ಮ್
ಸರ್, ವಿಶೇಷವಾಗಿ ಬೆಲ್ಲನ ಯಾವ ತರ ತಯಾರು ಮಾಡ್ತೀರಿ, ಯಾವ ತರ ಪ್ರೊಸೆಸಿಂಗ್ ನಡೀತದೆ, ಒಂದೊಂದಾಗಿ ಹೇಳ್ತಾ ಹೋಗಿ ಸರ್.
ಹ್ಮ್ ಹ್ಮ್ ಬರ್ರಿ.
ಸರ್, ಒಂದ್ ದಿನಕ್ಕೆ ಎಷ್ಟು ಕಡಾಯಿ ತೆಗಿತೀರಿ, ಯಾವ ತರ ಸ್ಟಾರ್ಟ್ ಮಾಡ್ತೀರಿ ಹೇಳ್ರಿ ಸರ್.
ಈಗ ನಮ್ದು ಮೇನ್ ಇದು ಕೃಷಿಯರ್ ಅದ ರೀ.
ಹಾ ರೀ.
ನಾವು 1.5 ಟನ್ ಕಬ್ಬು ತಗೋತೀವಿ ರೀ.
1.5 ಟನ್ ಒಂದ್ ದಿನಕ್ಕೆ ರೀ.
ಹಾ ರೀ ಹಾ ರೀ.
ಹಾ
1.5 ಟನ್ ತೊಂದು ನಾವ್ ಏನ್ ಮಾಡ್ತೀವಿ, ಇದೊಂದ್ ಅದಲ್ರಿ, ಇದು ತುಂಬುತ್ತರಿ, 1.5 ಟನ್ನಿಗೆ ತುಂಬತದ್ರಿ.
ಹಾ ರೀ. ಓಹೋ ಹೋ ಹೋ.
ಹಾ ರೀ
1.5 ಟನ್ ಕಬ್ಬಾಗ ಇದು ಪೂರ್ತಿ ತುಂಬ್ತದ್ರಿ.
ಹಾ ರೀ.
ಹ್ಮ್.
ಇದು ನಾವ್ ಏನ್ ಮಾಡೀವಿ, ಇಲ್ಲಿ ಹೈಟ್ ಮ್ಯಾಗ ಮಾಡ್ಕೊಂತೀವಿ.
ಹಾ ರೀ.
ಅದ್ರ ಜ್ಯೂಸ್ ಇದ್ರಾಗ ಬಂದ್ ಬೀಳ್ತದ್ರಿ.
ಓಹೋ ಹೋ ಹೋ ಹೋ.
ಈ ಜ್ಯೂಸ್ ಏನ್ ಮಾಡ್ತಾ ಇದಕ್ಕ ಡೌನ್ ನಾವ್ ಏನ್ ಮಾಡೀವಿ, ಇಲ್ಲಿ ಕಡೆ ಮಾಡೀವ್ರಿ.
ಹ್ಮ್ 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 ಹ್ಮ್.
ಈ ಕಡೆ ಹೋಗ್ತಾರ ಜ್ಯೂಸ.
ಇಲ್ಲಿಂದ ಕಡಾಯಿಗೆ ಕನೆಕ್ಷನ್ ಮಾಡ್ತೀವಿ. ಸರ್, ಇದನ್ನ 1.5 ಟನ್ ಕಬ್ಬನ್ನ ಇದ್ರಲ್ಲಿ ಹಾಕ್ತೀರಿ ಸರ್?
ಹಾ ಹಾಕ್ತಿವ್ರಿ.
ಹ್ಮ್ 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 ಹ್ಮ್.
ಹಾ ರೀ.
ಇದು ಇದರಲ್ಲಿ ಫುಲ್ ಆದ್ಮೇಲೆ ಇಲ್ಲಿಂದ ಮತ್ತೆ ಮುಂದೆ ಕಡೆಗೆ ಹಾಕ್ತೀರಿ.
ಹಾ ಕಡೆದಾಗ ಹಾಕ್ತಿವ್ರಿ.
ಹ್ಮ್ ಹ್ಮ್.
ಹೌದ್ರಿ.
ಈ ಕಡೆಗೆ ಹಾಕಿದ್ಮೇಲೆ ಇಲ್ಲಿ ಏನ್ ಪ್ರೊಸೆಸ್ ನಡೀತದ್ರಿ?
ಇಲ್ಲಿ ಕುದ್ದ ಇಲ್ಲಿ ಇದ್ರೊಳಗ ಹಾಕಡಿರಿ ಹಾಕ್ತಿವ್ರಿ.
ಹಾ ರೀ.
ಹಾಕೋದಕ್ಕಿಂತ ಮುಂಚೆ ಏನ್ ಮಾಡ್ತೀವಿ, ಒಳಗ್ ಹಾಲ್ ಹಾಕಿದ ಬಳಿಕ ಕುದ್ಸಾಕ್ ಇಟ್ಟ ಬಳಿಕ ಮೊದಲ್ ಏನ್ ಮಾಡ್ತೀವ್ರಿ ನಾವು, ವಿಶೇಷವಾಗಿ ಹೇಳ್ಬೇಕಂದ್ರ ಬೆಂಡಿ ಗಿಡ ರೀ.
ಹಾ ರೀ.
ನಮ್ಮ ಹೊಲದಾಗೆ ಬೆಳೆದಂತ ದೇಶಿ ಜವಾರಿ ಬೆಂಡಿ ಗಿಡ ಹಾಕ್ತಿವ್ರಿ.
ಹ್ಮ್ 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 ಹ್ಮ್.
ಯಾಕಂದ್ರ ಬೆಂಡಿ ಗಿಡದಿಂದ ಎಲ್ಲಾನು ಹೊಲಸ ಹೊರಗ್ ಮಾಡ್ತಾರ್ರಿ.
ಅಂದ್ರೆ ಇದನ್ನ ಕುಟ್ಟಿ ಹಾಕ್ತೀರೇನ್ ಸರ್?
ಕುಟ್ಟಿ ಹಾಕಿ ನಾವು ಜಜ್ಜಿ ತಿಕ್ಕಿ ಇದ್ರ ಲಾಳೆ ಹಾಕ್ತಿವ್ರಿ ಒಳಗಡೆ.
ಓಹೋ! ಇದ್ರ ಅಂದ್ರೆ ಈಗ ಬೆಲ್ಲ ಕಲರ್ ಬರ್ಬೇಕು, ಅದ್ರದ ಮೈಲಿ ಹೋಗ್ಬೇಕಂದ್ರೆ ಏನೇನೋ ಕೆಮಿಕಲ್ ಹಾಕ್ತಿರ್ತಾರ್ರಿ.
ಅದಕ್ಕೆ ನಾವು ಬೆಂಡಿ ಸ್ವಚ್ಛ ಗಿಡನ ಹಾಕಿ ತಕ್ಕೊಂಡ್ ಬಿಟ್ಟೇವ್ ಅಂದ್ರ ಚಲೋ ಕಲರ್ ನಿಮ್ಗೆ ತೋರಿಸ್ತೀವಿ.
ಹ್ಮ್.
ಪ್ರಾಕ್ಟಿಕಲ್ನು ಅದ್ರ ಬಂದಂತದ್ನು ಅದ ರೀ. ಮುಂದೆ ನಿಮಗೆ ತೋರಿಸ್ತೀವಿ ಬರ್ರಿ.
ಈಗ ಬೆಂಡೆ ಲಾಳೆ ಹಾಕಿದ್ಮೇಲೆ ಮತ್ತೇನೇನು ಹಾಕ್ತೀರಿ?
ಸುಣ್ಣ ಹಾಕ್ತಿವ್ರಿ.
ಹಾಂ ಹಾಂ, ಎಷ್ಟೆಷ್ಟು ಪ್ರಮಾಣ ಹಾಕ್ತೀರಿ ಸರ್?
ನೋಡ್ರಿ, ಒಂದ್ 200 ಗ್ರಾಮ್ ಸುಣ್ಣ ಹಾಕ್ತಿವ್ರಿ ನಾವು ಇದ್ರಾಗ್ರಿ.
ಹಾಂ ಹಾಂ ಹಾಂ. ಬೆಂಡಿ ಲಾಳೆ ಎಷ್ಟು ಹಾಕ್ತೀರಿ ಸರ್?
ಬೆಂಡಿಲಾಳೆ ಒಂದ್ ಹಿಡಿ ತೋತೀವ್ರಿ, ತಿಕ್ಕಿ ಕುಟ್ಟಿ ಅದಕ್ಕೆ ಜಜ್ಜಿ ಅದ್ರ ಸ್ವಲ್ಪ ಹಾಕಿ ಬಿಡ್ತೀವ್ರಿ.
ಹ್ಞೂ.
ಹಾ, ನೀರಾಗ ಮಿಕ್ಸ್ ಮಾಡಿ ಹಾಕಿ ಹಂಗೆ ತೊಕ್ಕೊ.
ನೀರಾಗ ಮಿಕ್ಸ್ ಮಾಡಿ ಹಾಕ್ತೀರಿ. ಆ ಲಾಳೆ ತೆಗ್ದು ಹಾಕ್ತೀರಿ.
ಹಾ ರೀ.
ಹಾಂ, ಅದಾದ್ಮೇಲೆ ಏನೇನು ನಡೀತದ್ರಿ ಮತ್ತೆ?
ಹಾ, ಸುಣ್ಣ ಒಂದಿಟ್ಟು ಆದ ಬಳಿಕ ಕ್ಲೀನಾಗಿ ಮಳ್ಳಿ ತಕ್ಕೋತೀವ್ರಿ.
ಹ್ಞೂ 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 ಹ್ಞೂ.
ಸ್ವಚ್ಛ ಹಂಗೆ ಕಂಟಿನ್ಯೂ ಮಳ್ಳಿ ತಕೊಂಡ್ ಏನ್ ಮಾಡ್ತೀವ್ರಿ, ಮುಂದ ಇದಕ್ಕೆ 3 ತಾಸ್ ತನಕ ಕುದಿಸ್ತೀವ್ರಿ.
3 ತಾಸು ಕುದಿಬೇಕ್ರಿ.
ಹಾ, 3 ತಾಸ್ ಕುದಿಬೇಕ್ರಿ.
ಹ್ಞೂ ಹ್ಞೂ. ಇದು ಕುದ್ಸೋಕೆಲ್ಲ ಏನೇನು ಉಪಯೋಗ ಮಾಡ್ತೀರಿ ಸರ್ ಇದಕ್ಕೆ?
ಈಗ ನಮ್ದೇ ಗಾಣದ ಕಬ್ಬಿಂದ ಹಿಪ್ಪಿ ಇರ್ತದ್ರಿ.
ಹಾಂ ಹಾಂ ಹಾಂ.
ಇದೇ ಹಿಪ್ಪಿಯನ್ನು ಒಣಗಿಸ್ತೀವ್ರಿ. ಒಣಗಿಸಿ ಮತ್ತ್ ಇದೇ ಹಿಪ್ಪಿ ನಮಗ ಸುಡಾಕ್ ಬರ್ತದ್ರಿ.
ಓಹೋ ಹೋ, ಈಗ ಕಬ್ಬಿನಿಂದ ಗಾಣ ತೆಗೆದು ಇಪ್ಪೆ ಬಂದದ್ದು ಇಲ್ಲೇ ಒಣಗಿಸ್ತೀರಿ?
ಹಾ, ಒಣಗಿಸ್ತೀವ್ರಿ.
ಹಾಂ ಹಾಂ. ಒಂದ್ ದಿನದಾಗ ಒಣಗ್ತದ್ರಿ?
ಹಾ, ಮರ್ದಿನ ಮತ್ ಬರ್ತದ್ರಿ.
ಓಹೋ ಹೋ, ಅಂದ್ರೆ ನೀವೇನು ಬೇರೆ ಕಟ್ಟಿಗೆ ಪಟ್ಟಿಗೆ ಏನ್ ತರ ಅವಸರ ಇಲ್ರಿ?
ಹಾ, ಏನೂ ತರೋದಿಲ್ಲ, ನಮ್ಮ ಹಿಪ್ಪಿ ನಮ್ಗೆ ಸಾಕಷ್ಟು ಆಗತ್ತದ ಅಂತ.
ಹಾಂ ಹಾಂ ಹಾಂ.
ಹಾ ಹಾ ರೀ, ಉಳಿದ್ರು ನಮ್ಮ ಎರೆಹುಳ ಗೊಬ್ಬರಕ್ಕೆ ಹಾಕ್ಬಿಡ್ತೀವಿ.
ಉಳ್ದ್ರನು ಗೊಬ್ಬರ ಆಗ್ತದ್ರಿ. ಹಾಂ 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 ಹಾಂ. ಹಾಂ, 3 ತಾಸು ಕುದ್ದ ಮ್ಯಾಲ ರೀ?
3 ತಾಸ್ ಕುದ ಬಳಿಕ ಇದು ಏನದ ರೈಲ್ವೆ ಪಟ್ರಿ ಹೆಂಗ್ ಆಗ್ತಲ್ರಿ, ಹಿಂಗ್ ಮುಂದ ಹೋಗ್ತದ್ರಿ. ಮುಂದ್ ಹಾ, ಈ ಸಿಸ್ಟಮ್ದಾಗ ಮುಂದ್ ಬರ್ತದ್ರಿ.
ಹಾಂ ರೀ. ಹಾಂ ರೀ.
ಮುಂದ್ ಬಂದ್ ನಾವ್ ಇಲ್ಲಿ ಕಡೆ ಇದು ಮಡಿದಾಗ ಹಾಕೋತೀವ್ರಿ.
ಇದು ಕುದಿಬೇಕಾದ್ರೆ ಮತ್ತೇನಾದ್ರೂ ಆ್ಯಡ್ ಮಾಡ್ತೀರೇನ್ರಿ?
ಇಲ್ರಿ, ನಾವು ವಿಶೇಷ ಔಡಲ್ ಎಣ್ಣೆ ಯೂಸ್ ಮಾಡ್ತೀವ್ರಿ. ನಾವು ಕುದಿಯೋ ಟೈಮ್ದಾಗ ಕಡೆ ಇಳಿತದ ಮತ್ತು ವಿಶೇಷವಾಗಿ ಪಾಕನು ತೆಗಿತೀವ್ರಿ ಇಲ್ಲೇ.
ಹಾಂ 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 ಹಾಂ.
ಹಾ ರೀ, ನಾವ್ ಬೆಲ್ಲದಾಗ ಏನ್ ಮಾಡ್ತೀವಿ, ಮೊದಲು ತೆಗೆದ್ ಪಾಕ್ ರೀ.
ಔಡ್ಲೆ ಎಣ್ಣೆ ಎದ್ರ ಸಲುವಾಗಿ ಹಾಕ್ತೀರಿ?
ಅವ್ ಈಗ ನೋಡ್ರಿ, ಕುದಿಯ ಇರ್ತದಲ್ರಿ, ಅದು ಶಾಂತ ಆಗ್ಬೇಕಾಗ್ತದ್ರಿ.
ಹಾಂ ಹಾಂ ಹಾಂ.
ಶಾಂತ ಆಗ್ಬೇಕಾದ್ರೆ ಸ್ವಲ್ಪ ಎಣ್ಣೆ ಹಾಕ್ದಂದ್ರ ಇದ್ರ ಶಕ್ತಿ ಶಾಂತ ಆಗಿ ಏನ್ ಮಾಡ್ತದ, ಅದು ಬೆಲ್ಲ ರೂಪದಾಗ ತಯಾರಾಗ್ತದ್ರಿ.
ಹಾಂ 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 ಹಾಂ. ಅಂದ್ರೆ ಅದಕ್ಕೋಸ್ಕರ ಔಡ್ಲೆ ಎಣ್ಣೆ ಹಾಕ್ತೀರಿ ಸರ್?
ಔಡಲ ಎಣ್ಣೆ ಹಾಕ್ಬೇಕು, ಕುಸುಬೆ ಎಣ್ಣೆ, ಶೇಂಗಾ ಎಣ್ಣೆ, ಸೂರ್ಯಪಾನ ಎಣ್ಣೆ, ಯಾವ ಎಣ್ಣೆ ಹಾಕ್ಬೇಕು. ಔಡಲ ಎಣ್ಣೆ ಒಂದು ಔಷಧ ಗುಣ ಅದ ಅಂತೇಳಿ ಔಡಲ ಎಣ್ಣೆನೆ ಹಾಕ್ತಿವ್ರಿ.
ಹಾಂ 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 ಹಾಂ.
ಹಾ ರೀ.
ಅಲ್ಲಿಂದ ಬಂದ್ಮೇಲೆ ರೀ?
ಇಲ್ಲಿ ಮಡೆದ ಹಾಕ್ತಿವ್ರಿ.
ಹಾಂ ರೀ.
ಮಡಿದ ಹಾಕಿ ಏನ್ ಮಾಡ್ತೀವಿ, ಇಲ್ಲಿ ನಾವು ಈ ಉಕ್ರಿದಿಂದ ಏನ್ ಮಾಡ್ತೀವಿ, ತಳಗ ಮ್ಯಾಲ ತಿಕ್ತಿವ್ರಿ.
ಹಾಂ ರೀ.
ತಿಕ್ಕಿ ಏನ್ ಮಾಡ್ತೀವಿ, ನಮಗ ಹ್ಯಾಂಗ್ ಕ್ವಾಲಿಟಿ ಬೇಕು, ಶುಂಠಿ, ಮೆಣಸ, ಇವತ್ತು ಅಶ್ವಗಂಧ ಅಲ್ಲಿ ನಮ್ಮ ದೇಶೀಯ ಆಕಳ ತುಪ್ಪನ ಹಾಕಿ ನಾವು ಬೆಲ್ಲವನ್ನು ತಯಾರು ಮಾಡ್ತೀವ್ರಿ.
ಅಂದ್ರೆ ಯಾವ್ಯಾವ ಟೈಪ್ ಮಾಡ್ತೀರಿ ಸರ್? ಸಾದಾ ಬೆಲ್ಲ ಮಾಡ್ತೀರಿ?
ಹಾ, ಸಾದಾ ಬೆಲ್ಲ ಮಾಡ್ತೀವ್ರಿ, ಒಂದು ಶುಂಠಿ ಬೆಲ್ಲ ಮಾಡ್ತೀವ್ರಿ, ಒಂದು ಅಶ್ವಗಂಧದ ಬೆಲ್ಲ ಮಾಡ್ತೀವ್ರಿ.
ಹಾಂ ರೀ. ಹಾಂ ಹಾಂ
ಹಾ, ಈ ಒಂದು 4-5 ಕೋಟಿ, ಒಂದು ಎಷ್ಟು 1 ಕೆಜಿದ್ ಮಾಡ್ತೀವ್ರಿ, ಅರ್ಧ ಕೆಜಿದ್ ಮಾಡ್ತೀವಿ, 10 ಗ್ರಾಮ್ ತನನು ಮಾಡ್ತೀವ್ರಿ.
ಹಾಂ ಹಾಂ. ಓಹೋ, 1 ಕೆಜಿ 5 ಕೆಜಿಯಿಂದ 10 ಗ್ರಾಮ್ವರೆಗೂ ಮಾಡ್ತೀರಿ.
ಹಾ ಹಾ, 5 ಕೆಜಿದಿಂದ 10 ಕೆಜಿನೂ ಅದಾವ್ರಿ, 5 ಕೆಜಿ ಅದಾವ, ಅರ್ಧ ಕೆಜಿ ಅದಾವ್ರಿ, 10 ಗ್ರಾಮ್ನು ಅದಾವ್ರಿ.
ಹಾಂ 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 ಹಾಂ. ಈಗ ಸಾಮಾನ್ಯವಾಗಿ ಪ್ಲಾಸ್ಟಿಕ್ ಮೋಲ್ಡ್ಗಳಲ್ಲಿ ಅಚ್ಚುಗಳಲ್ಲಿ ಹಾಕ್ತಿರ್ತಾರೆ ಬೆಲ್ಲ.
ಹೌದ್ರಿ.
ನೀವು ಅದಕ್ಕೆ ಯಾವ ಥರ ಅಚ್ಚು ಮಾಡ್ಕೊಂಡ್ರಿ ಸರ್?
ಈಗ ನೋಡ್ರಿ, ನಾವು ಸ್ಟೀಲ್ ಪಟ್ಟಿ ಅದ್ರಿ ಇದು.
ಹಾಂ ರೀ.
ಇಲ್ಲಿ ಯಾವುದೇ ರೀತಿ ಪ್ಲಾಸ್ಟಿಕ್ ಹಾಕಿಲ್ಲ ನಾವು.
ಹಾಂ ಹಾಂ ಹಾಂ.
ಎಲ್ಲಾರು ಪ್ಲಾಸ್ಟಿಕ್ ದಾಗ ಹಾಕಿ ಬೆಲ್ಲ ಕೊಡ್ತಾರ ಇಲ್ಲಿ.
ಸಾವಯವ ಬೆಲ್ಲ ಅಂತಾರೆ.
ಹಾ, ಸಾವಯವ ಬೆಲ್ಲ ಅಂತ ಹೇಳ್ತಾರ್ರಿ. ಇಲ್ಲಿ ನೋಡ್ಬೋದು, ನಾವು ಸ್ಟೀಲ್ ಪಟ್ಟಿ ಯೂಸ್ ಮಾಡೀವಿ ಎಲ್ಲಾ ಕಡೆ.
ಹಾಂ ರೀ. ಹಾಂ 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 ಹಾಂ.
ಹಾ, ಈ ಸ್ಟೀಲ್ ಪಟ್ಟಿಯನ್ನು ನಾವು ಮಾಡಿ ಇಲ್ಲಿ ನೋಡ್ರಿ, ನಾವು ಇವತ್ತು 125 ಕೆಜಿ ಬೆಲ್ಲ ತೆಗ್ದಿವ್ರಿ.
125 ಕೆಜಿ.
ಹಾ ಹಾ ರೀ.
ಹ್ಮ್ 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 ಹ್ಮ್. ಇದು ಎಷ್ಟು ಟನ್ ಕಬ್ಬಿಗೆ ಆಗ್ಯದ್ರಿ?
ಇದು ಒನ್ ಟನ್ 250 ಕೆಜಿ ಕಬ್ಬದ್ರಿ.
ಹ್ಮ್ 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 ಹ್ಮ್.
ಹಾ, ಈಗ ವಿಶೇಷವಾಗಿ ಇದು ನೋಡ್ರಿ, ನಾವೇನ್ ಮಾಡಿವಿ ಇವತ್ತ ಗೋಪಾಲ್ ಭಾಯ್ ಸುತಾರಿ ಅಂತೇಳಿ ಗೋಕೃಪಾಮೃತನು ಇವತ್ತು ಯೂಸ್ ಮಾಡ್ಕೊಂಡಿದ್ದು. ಇಲ್ಲಿ ಗೋಕೃಪ 5 ಚರಣಗಳು ಅದಾವ. 5 ಚರಣ ಇಲ್ಲಿ ಕೃಷಿ ಹೆಂಗ್ ಮಾಡ್ಬೇಕನ್ನೋದು ಇಲ್ಲಿ ನಾವು ಪೂರ್ಣ ಸಂಪೂರ್ಣವಾಗಿ ರೈತರು ಇವತ್ತು ಎಲ್ಲಾರು ಬರ್ತಾರ, ಓದ್ಕೋತಾರ. ಅದೇ ಗೋಕೃಪಾಮೃತ ಹಾಕಿ ಬೆಳೆದಂತ ಕಬ್ಬನು ಅದ ರೀ. ವಿಶೇಷವಾಗಿ ನಾವು ರಾಜು ದೀಕ್ಷಿತ್ ಹೇಳಿದಂತೆ ಬೆಲ್ಲದ ಏನ ಲಾಭ, ಸಂಪೂರ್ಣ ಲಾಭನು ಇಲ್ಲಿ ಬರ್ದೀವ್ರಿ ಇದ್ರ ಮ್ಯಾಗ.
ಓ ಹೋ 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 ಹೋ. ಬೆಲ್ಲದಿಂದ ಈ ಬಳಸೋದ್ರಿಂದ ಏನೇನು ಉಪಯೋಗ ಅದ ಅಂತೇಳಿ.
ಹಾ ರೀ.
ಹ್ಮ್ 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 ಹ್ಮ್.
ಮತ್ತೆ ಇಲ್ಲಿ ಯಾವುದೇ ರೀತಿ ನಾವು ಇಲ್ಲಿ ಎಲ್ಲಾ ಸಂಪೂರ್ಣವಾಗಿ ಸೆಗಣಿಲಿ, ಗೋವಿನ ಸೆಗಣಿಯಿಂದ ನಾವು ಸಾರಿಸಿದೇವ್ರಿ.
ಹ್ಮ್ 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 ಹ್ಮ್.
ಸಾರಿಸಿ ಸಂಪೂರ್ಣ ಸ್ವಚ್ಛಾಗಿ ಸಾರಿಸಿ ಕ್ಲೀನ್. ಇಲ್ಲಿ ಯಾವುದೇ ರೀತಿಯಾಗಿ ಯಾರಿಗೂ ಚಪ್ಪಲ್ ಅಲೌಡ್ ಇಲ್ರಿ, ಒಳಗಡೆ ಇಲ್ಲಿ ಬಿಡುದಿಲ್ಲ.
ಹ್ಮ್ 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 ಹ್ಮ್.
ಸ್ವಚ್ಛತೆ ಮ್ಯಾಗ ಗಮನ ಕೊಟ್ಟಿವ್ರಿ ನಾವು ಮೊದಲ್ರಿ.
ಹ್ಮ್ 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 ಹ್ಮ್.
ಮತ್ ವಿಶೇಷವಾಗಿ ನಾವು ನೋಡ್ರಿ ಇವತ್ತು ರಾಜು ದೀಕ್ಷಿತ್ ಹೇಳತ್ತೆ, ನಮ್ಮ ಮಗಳು ದೀಕ್ಷಿತ ನೈಸರ್ಗಿಕ ಶುದ್ಧ ಬೆಲ್ಲದ ಘಟಕ್ಕೆ ಒಂದ್ಸಲ ಬನ್ನಿ, ಬಂದು ನೋಡಿ ನೀವು ಬೆಲ್ಲವನ್ನು ತೋರಿ ಅಂತ ಹೇಳ್ತೇನ್ರಿ.
ಓಕೆ ಸರ್, ಧನ್ಯವಾದಗಳು ಸರ್.
ಹ್ಮ್. ಹ್ಮ್.